ಆದರೆ ಎಲ್ಲವನ್ನೂ ಸರಿದೂಗಿಸ್ತಕ್ಕಂಥ ಗುರುವಿನ ಆಶೀರ್ವಾದನೇ ಗುರುಬಲ ಇಲ್ಲಿ. ಅಂದರೆ ಯಾರ್ಯಾರ ರಾಶಿ ಮೇಷದಿಂದ ಮೀನದವರೆಗೂ ಯಾರ್ಯಾರ ರಾಶಿ ಇರುತ್ತೋ ಅಲ್ಲಿಂದ ಇವತ್ತಿನ ಗುರು ಎಲ್ಲಿದ್ದಾನೆ ಅಂತ ನೋಡೋದೇ ಗುರುಬಲ. ಅಂದರೆ ಎರಡನೇ ಮನೆ, ಅಂದರೆ ಅವರ ರಾಶಿಯಿಂದ ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆಯಲ್ಲಿ ಗುರು ಕುತ್ಕೊಂಡ್ರೆ ಗುರುವಿನ ಆಶೀರ್ವಾದ ಆ ರಾಶಿಯವ್ರಿಗಿರುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಬರೆದಿದೆ. ಸೊ ನಾವು ಮನೆ ಕಟ್ಟೋ ಟೈಮಲ್ಲೂ ಕೂಡ ಗೃಹ ಪ್ರವೇಶ ನಾವೇನು ಮಾಡ್ತೀವಿ, ಲಗ್ನ ಹಾಕಿಸ್ಕೊಳ್ತಾ ಇದ್ದೀವಿ, ಗುರುಬಲ ಇದೆಯಾ ಅಂತ ನಾವು ನೋಡ್ಬಿಟ್ಟು ಮಾಡಬೇಕೇ ಹೊರತು ಸುಮ್ಮನೆ ಗುರುಬಲ ಇಲ್ಲದೆ ಮಾಡಿದಾಗ ಅಲ್ಲಿ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಅಂತ ಅಷ್ಟೇ, ಇನ್ನೇನಿಲ್ಲ, ಮಾಡಬಾರ್ದು ಅಂತೇನಿಲ್ಲ.
ಈಗ ಅವರ ಕೇಳಿರೋ ಟೈಮಲ್ಲೇ ಗುರುಬಲ ಬರುತ್ತಾ ಎಲ್ಲ ಟೈಮು?
ಚೇಂಜ್ ಆಗ್ತಾ ಇರುತ್ತಲ್ಲ ಗುರು, ಎವ್ರಿ ಇಯರ್ ಒಂದೊಂದು ರಾಶಿ ಹೋಗ್ತಾ ಇರ್ತಾನಲ್ಲ.
ಹಾಂ.
ಸೊ ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 11ನೇ, 5 ಜಾಗ ಇದೆ 12ರಲ್ಲಿ.
ಹ್ಞೂ
12ರಲ್ಲಿ 5 ಜಾಗ ಅಂತಂದರೆ ಸೊ ಆರಾಮಾಗಿ 12 ವರ್ಷದಲ್ಲಿ 5 ಸತಿ ರಿಪೀಟ್ ಆಗುತ್ತಲ್ವಾ, ಪ್ರತಿ 12 ವರ್ಷ 5-5 ಸತಿ ಬರುತ್ತೆ.
ಹ್ಞೂ
ಶಾಸ್ತ್ರದಲ್ಲಿ ಇನ್ನೊಂದು ಏನು ಹೇಳುತ್ತೆ ಅಂತಂದರೆ ರಾಶಿಯಿಂದನೂ ನೋಡ್ಬೋದು, ಲಗ್ನದಿಂದನೂ ನೋಡ್ಬೋದು. ಅಂದರೆ ಲಗ್ನ ಬೇರೆ ಆದರೆ ಅಲ್ಲೊಂದು 5 ಸಿಗುತ್ತೆ.
ಹ್ಞೂ
ಚಾನ್ಸಸ್ ನಾವು ಆ್ಯಾವ್ರೇಜ್ ತೊಗೊಂಡ್ರೆ 12 ವರ್ಷದಲ್ಲಿ 8 ವರ್ಷ ನಮಗೆ ಗುರುಬಲ ಬರುತ್ತೆ,
ಹ್ಞೂ ಅಂದರೆ ವರ್ಷ ಪೂರ್ತಿ ಇರತ್ತೆ ಅಂತ.
ವರ್ಷ ಪೂರ್ತಿ ಇರುತ್ತೆ.
ಓಕೆ.
ಎಸ್, ಅದು ಗುರುಬಲ.
ಹ್ಞೂ
ಸೊ ಅದನ್ನು ಈಗ ಏನಾದ್ರು ಒಂದು ಕಾರ್ಯ ಮಾಡಬೇಕು ಅಂದರೆ ಮುಂದಿನ ವರ್ಷ ಗುರು ಬದಲಾವಣೆ ಆಗ್ತಾ ಇದ್ದಾನೆ ಅಂಥ ಟೈಮಲ್ಲಿ ನಿಮ್ಮ ರಾಶಿಗೆ ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 11ನೇ ಮನೇಲಿರುತ್ತೆ ರಾಶಿಯಿಂದ.
ಹ್ಞೂ
ಅದಿಲ್ಲ ಅಂದರೂ ಕೂಡ ಲಗ್ನದಿಂದ ಇದ್ದರೂ ಕೂಡ ಅದು ಗುರುಬಲನೇ ನಿಮ್ಮ ಲಗ್ನದಿಂದ. ಸೊ ಮುಂದಿನ ವರ್ಷ ನಿಮಗೆ ಅನುಕೂಲಕರವಾಗಿದೆ, ನೀವು ಮುಹೂರ್ತ ಇಡ್ಬೋದು ಅಂತ ಹೇಳುತ್ತೆ. ಆದರೆ ಇವತ್ತೇನಾಗ್ಬಿಟ್ಟಿದೆ, ಈ ನಮ್ಮ ಕಾಂಪೌಂಡ್ರು ಮದುವೆ ಆಗ್ತಾ ಇಲ್ಲ ಅಂತಂದರೆ ಗುರುಬಲ ಇಲ್ಲ ಅಂತ ಹೋಗ್ತಾ ಇದ್ದಾರೆ.
ಹೌದು.
ಯಾವ್ಯಾವ ಕಾಂಪೌಂಡ್ರು ಒಂದು ಮಾತು ಹೇಳ್ತೀನಿ ಕೇಳಿ, ನೀವು jyotishya ಗೊತ್ತಿಲ್ಲದೆ ಅರ್ಧಂಬರ್ಧ ನೀವು ಜನಗಳಿಗೆ ಹೇಳಿದ್ರೆ ಗುರುವಿನ ಶಾಪಕ್ಕೆ ನೀವೇ ಗುರಿ ಆಗ್ತೀರ. ಯಾವುದೇ ಕಾರಣಕ್ಕೂ ಮದುವೆ ಆಗ್ತಾ ಇಲ್ಲ ಅನ್ನೋಕ್ಕೂ ಗುರುಬಲಕ್ಕೂ ಸಂಬಂಧ ಇಲ್ಲ. ಸ್ವಾಮಿ ಜಾತಕ ತಗೊಳ್ಳಿ, ಮದುವೆ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗೋದು ಬೇರೆ, ಮದುವೆ ಸೆಟ್ ಆಗಿದೆ, ಮದುವೆ ಮಾಡಬೇಕು, ಗುರುಬಲ ಇಲ್ಲ. ಯಾಕೆಂದರೆ ಕುಂಡಲಿಯಲ್ಲಿ ನಾವು ಲಗ್ನನ ಹಾಕಬೇಕು ಅಂತಂದರೆ ಒಂದು ಮುಹೂರ್ತ ಫಿಕ್ಸ್ ಮಾಡಬೇಕು ಅಂದರೆ ಗುರುಬಲ ಬಂದಿಲ್ಲ. ಅರ್ಥ ಆಯ್ತಾ?
ಓಕೆ.
ಸೊ ಮದುವೆ ಆಗದೇ ಇರೋಕ್ಕೆ ಗುರುಬಲ ಬಂದಿಲ್ಲ ಅಂತಂದರೆ ಜನ ಏನು ಅರ್ಥ ಮಾಡ್ಕೊಳ್ತಾರೆ, ಗುರು ಹಿಂಗೆ ಬಂದಾದ್ಮೇಲೆ ಸೆಟ್ ಆಗ್ತಾನೇನೋ ಅಂತ. ಗುರು ಎರಡನೇ ಮನೆಗೆ ಬಂದಾದಮೇಲೆ ಈ ರಾಶಿಯವ್ರಿಗೆ, ನಮ್ಮ ಮಗಳ ರಾಶಿಗೆ ಅಥವಾ ಮಗಳ ಲಗ್ನಕ್ಕೆ ಗೋಚಾರದಲ್ಲಿ, ಅಂದರೆ ಇವಾಗ ಎಲ್ಲಿ ಪ್ಲೇಸ್ಮೆಂಟ್, ಗೋಚಾರ ಅಂತಂದರೆ ಪ್ರೆಸೆಂಟ್ ಟ್ರಾನ್ಸಿಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ
If the present transit has got Jupiter in the houses of 2, 5, 7, 9, 11 from the rashi or from the ascendant, ಆ ಟೈಮಲ್ಲಿ ಅಲ್ಲಿ ಗೋಚಾರ ಆಗಿದೆ, ಗುರುಬಲ ಬಂದಿದೆ ಅಂತ ಹೇಳ್ತೀವಿ. ಸಾಮಾನ್ಯ ಜನರಿಗೆ ಜಾತಕ ನೋಡಿ ಮದುವೆ ಆಗಿಲ್ಲ ನೋಡಿ ಅಂದಾಗ ಮೊದಲು 7ನೇ ಮನೆ ನೋಡಿ ಅದು ಇದು ಹೇಳ್ತಾರೆ. ಅದೇ ಜಾತಕನ ಒಂದು 6 ತಿಂಗಳು ಬಿಟ್ಕೊಂಬಂದು ಯಾಕೋ ಆಗ್ತಾಯಿಲ್ಲ ಏನಾದ್ರು ಮಾಡಿ ಅಂದಾಗ ಅವ್ರು ಗುರುಬಲಗೆ ಹೋಗ್ತಾರೆ, ಅದಾದಮೇಲೆ ಶನಿ ಕಾಟಕ್ಕೆ ಹೋಗ್ತಾರೆ. ಅಂದರೆ ಈ ಕಾಂಪೌಂಡ್ರುಗಳು ಏನು ಮಾಡ್ತಾರೆ, ಒಂದೊಂದೊಂದೊಂದೇ ವಿಚಾರಕ್ಕೆ ಆ್ಯಡ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಒಂದೇ ಒಂದು ವಿಚಾರಕ್ಕೆ ದಶಾಭುಕ್ತಿ ನೋಡಲ್ಲ, ದಶಾಭುಕ್ತಿ ನೋಡಲ್ಲ, ಡೈರೆಕ್ಟ್ ಏನು ಮಾಡಿಬಿಡ್ತಾರೆ, ಶನಿ ಚೆನ್ನಾಗಿಲ್ಲ, ಮಂಗಳ ಕುಜದೋಷ ಇದೆ, ಕದಳಿ ವಿವಾಹ ಮಾಡಿ. ನಮ್ಮ ಪ್ರೋಗ್ರಾಮ್ ಇವರೆಲ್ಲ ನೋಡಲ್ಲ, ಕಾಂಪೌಂಡ್ರುಗಳು ಬ್ಯುಸಿಯಾಗಿರ್ತಾರೆ ಸುಳ್ಳು ಹೇಳೋಕ್ಕೆ, ಯಾಕಂದರೆ ಈ ಟೈಮಲ್ಲೆಲ್ಲ ಹೋಗಿರ್ತಾರಲ್ಲಿ. ಈ 9:30ರಿಂದ 10 ಗಂಟೆ ಜನ ರಶ್ ಅವ್ರಿಗೆ ಪಾಪ ಬೆಳಿಗ್ಗೆ.
ಬೆಳಗ್ಗೆನೆ ಹೋಗ್ತಾರೆ, ಹೌದು.
ನಮ್ಮ ಪ್ರೋಗ್ರಾಮ್ ನೋಡಾದ್ರೂ ಕಲ್ತ್ಕೋಬೇಕು, ಇದೆಲ್ಲ ಹೇಳ್ಬಾರ್ದು ಅಂತ. ಬಟ್ ಜನಗಳಿಗೇನು ಏನು ಹೇಳಿದ್ರು ಕೇಳ್ತಾರೆ, ನಾವೇನು ಮಾಡೋಕ್ಕಾಗತ್ತೆ. ಈಗ ನಾನಂತೂ ಹೇಳ್ತೀನಪ್ಪ, ಗುರುಬಲ ಅಲ್ಲ ರೀ, ದಶಾಭುಕ್ತಿಲಿ ಬಂದರೆ ಮದುವೆ ಆಗುತ್ತೆ. 25ನೇ ವಯಸ್ಸಿಂದ ಸ್ಟಾರ್ಟ್ ಮಾಡ್ತಾರೆ ಮದುವೆಗೆ, 30 ಆದರೂ ಆಗಿಲ್ಲ. ನಾನೇನು ಹೇಳಿದ್ದು, ಅವರವರ ಜನ್ಮರಾಶಿಯಿಂದ ಅಥವಾ ಅವರವರ ಲಗ್ನನೂ ಬಿಟ್ಬಿಡಿ, ರಾಶಿನೇ ತಗೊಳ್ಳೋಣ, ಕಾಂಪೌಂಡ್ ಹೇಳೋ ಥರ. 2ನೇ ಮನೆ, 5ನೇ ಮನೆ, 7ನೇ ಮನೆ, 9ನೇ ಮನೆ, 11ನೇ ಮನೆ, ಈ 5 ವರ್ಷದಲ್ಲಿ ಎಲ್ಲೂ ಬಂದೇ ಇಲ್ವಾ?